ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. Okay friends, ಇವತ್ತೊಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಬಂದು ಫ್ರೆಂಡ್ಸ್, ನಾನು ವಿಶಾಲ್ ಮಾರ್ಟ್ ಹೋಗ್ತಾ ಇದ್ದೀನಿ. Because ತುಂಬ ಜನ ಕೇಳಿದ್ದೆ, ನಾನು ಲಡ್ಡು ಮಾಗೆ ಬಟ್ಟೆ ತಗೋಬೇಕು, ರೀಸನೇಬಲ್ ಪ್ರೈಸಲ್ಲಿ ಎಲ್ಲಿ ಸಿಗುತ್ತೆ ಹೇಳಿ ಅಂತ. ಸೊ ಕೆಲವು ತುಂಬ ಜನ ಇನ್ಫ್ಯಾಕ್ಟ್ ವಿಶಾಲ್ ಮಾರ್ಟು ಮತ್ತು ಟ್ರೆಂಡ್ಸು, ಜುಡಿಯೋ ಎಲ್ಲ ಅಂದಿದ್ದೀರಾ. ಆಯಿತು, ಹೋಗ್ಬಿಟ್ಟು ಟ್ರೈ ಮಾಡ್ಕೊಂಡು ಬರೋಣ ಅಂತ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ ಆ್ಯಂಡ್ ವಿಶಾಲ್ ಮಾರ್ಟ್ ಹೋಗಿ ಸಿಗ್ತೀನಿ, ಓಕೆನಾ?
ಅದೆಲ್ಲ ನೀನು ಮೀಶೋಯಿಂದ ತಗೊಳ್ಳೆ, ಇನ್ನೂ ಕಡಿಮೆಗೆ ಸಿಗುತ್ತೆ. Pack of 4 some 200 rupees, pack of 6 200 ರುಪೀಸ್ಗೆ.
So friends, ಇಲ್ಲಿ ವಿಶಾಲ್ ಮಾರ್ಟಲ್ಲಿ ನೋಡ್ಬೋದು ತುಂಬಾ ಐಟಮ್ಸ್ ಇದು. ಲೈಕ್ ಇವಾಗ ಹೋಮ್ ಡೆಕೋರ್ ಮಾಡೋದಕ್ಕೆಲ್ಲ ತುಂಬಾ ಲೈಕ್ ಕ್ಯೂಟ್ ಕ್ಯೂಟ್ ಆಗಿರೋದು, ಈ ಥರ ಫ್ಲವರ್ ವಾಸ್ ಆಗಿರಲಿ ಅಥವಾ ಡೆಕೋರೇಷನ್ ಐಟಮ್ಸ್ ತುಂಬ ಚೆನ್ನಾಗಿದ್ದು. ಆ್ಯಂಡ್ ಈಗ ನಾನು ಲೈಕ್ ಬಟ್ಟೆ ಶಾಪಿಂಗ್ ಎಲ್ಲ ಮಾಡಿ ಒಂದು ಸ್ವಲ್ಪ ಸೆಕೆಂಡ್ ಫ್ಲೋರಿಗೆ ಬಂದೆ. ಸೊ ಅಲ್ಲಿ ಈ ಥರ ನಿಮಗೆ ಪ್ಲಾಸ್ಟಿಕ್ ಐಟಮ್ಸು, ಸ್ಟೋರೇಜ್ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ನನಗೇನಪ್ಪ ಅಂದರೆ ಪ್ಲಾಸ್ಟಿಕ್ಕು ಆದಷ್ಟು ನಾವು ಅವಾಯ್ಡ್ ಮಾಡೋಣ, ಜಾಸ್ತಿ ಪ್ಲಾಸ್ಟಿಕ್ ಯೂಸ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಕೆಲವೊಂದು ಬೇಕಾಗಿರುತ್ತೆ ಅಲ್ವಾ, ನಾವು ಎಷ್ಟೇ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿದ್ರು ಸ್ಟೋರೇಜ್ ಮಾಡ್ಕೊ, ಇವಾಗ ಮಸಾಲೆ ಐಟಮ್ಸ್ ಆಗಿರಲಿ ಅಥವಾ ಏನಾದರೂ ಒಂದು ಅಕ್ಕಿ ಬೇಳೆ ಎಲ್ಲ ಮಡಗಕ್ಕೆ ಸಮ್ಟೈಮ್ಸ್ ಒಂದಲ್ಲ ಒಂದು ಬೇಕಿರುತ್ತೆ. ನನಗೆ ತುಂಬಾ ಕ್ಯೂಟ್ ಅನಿಸ್ತು. ಅಕ್ಕ ಇದು ಆಲ್ರೆಡಿ ತಗೊಂಡಿದೆಯಲ್ಲ ಡಿಮಾರ್ಟಲ್ಲಿ, ಬೇಡ ಬಿಡು ಅಂತ ಅಂದ್ಲು. ಸರಿ ಆಯಿತು, because ಇವಾಗ ಇನ್ನೊಂದೇನಪ್ಪ ಅಂದರೆ ತುಂಬ ಅದು ನೋಡಿದ್ರೆ ಎಲ್ಲ ತಗೋಬೇಕು ಅಂತ ಅನಿಸುತ್ತೆ. ಬಟ್ ತಗೊಂಡಲ್ಲಿ ಹೋದ್ಮೇಲೆ ಮನೆಗೆ ಯಾವ ಸಾಮಾನು ಎಲ್ಲಿಡಲಿ ಅಂತಲೇ ಅರ್ಥ ಆಗಲ್ಲ. ಸೊ ಅದಕ್ಕೋಸ್ಕರನೇ ಆದಷ್ಟು ಅವಾಯ್ಡ್ ಮಾಡಿಕೊಂಡು ಯಾವ್ದು ಬೇಕು ಬೇಡ ಸ್ವಲ್ಪ ತುಂಬಾ ಚೂಸಿಯಾಗಿ ನಾನು ಚೂಸ್ ಮಾಡ್ತಾ ಇದ್ದೆ. ಆ್ಯಂಡ್ ಈ ಒಂದು ಕೆಲವೊಂದು ಐಟಮ್ಸ್ ನಂಗೆ ಇಷ್ಟ ಆಯಿತು. ಏನಂತಾರೆ, ಈ ಥರ ಪ್ಲೇಟಿಂಗ್ ಎಲ್ಲ ಮಾಡೋಕ್ಕೆ ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತಲ್ವ, ಮನೆಗೆ ಯಾರನ್ನ ಬಂದರೆ ಅದರಲ್ಲಿ ಕೊಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಕೆಲವೊಂದು ಈ ಥರ ಗಾಜಿನ ಐಟಮ್ಸ್ನ ತಗೊಂಡೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು, ಕಲರ್ಸ್ ಕೂಡ ಅವೈಲೇಬಲ್ ಇತ್ತು. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಅಲ್ಲಿ ಎಲ್ಲ buy one get one free ಕೂಡ ಇತ್ತು. ಸೊ ಎಸ್, ನೀವು ಬೇಕಾದ್ರೆ ಒಂದ್ಸತಿ ಟ್ರೈ ಮಾಡಿ, ಓಕೆನಾ? ಸೊ ಇವಾಗ ಮತ್ತೆ ಅವೆಲ್ಲ ಐಟಮ್ಸ್ ತಗೊಂಡು ಕೆಳಗಡೆ ಬಂದೆ, ಲಡ್ಡು ಮಗೆ ಟವಲ್ ತಗೋಬೇಕಿತ್ತು ಅಂತ. ಆ್ಯಂಡ್ ನಾನು ಹೇಳೋದೇ ಮರ್ತ್ಬಿಟ್ಟೆ ಫ್ರೆಂಡ್ಸ್, ನಾವು ಎಲ್ಲಿಗೂ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಅಂತ ಅಂದರೆ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಸೊ ಸಡನ್ನಾಗಿ ಎಲ್ಲಿಪ್ಪ ಟ್ರಿಪ್ಪು, ಯಾಕೆ ಎತ್ತ ಅಂತ ನಿಮಗೆ ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಸ್ಕಿಪ್ ಮಾಡ್ದಂತೆ ನೋಡಿ, ಓಕೆನಾ? ಸೊ ಅಕ್ಕ ಈ ಟವಲ್ನ ತಗೊಂಡಿದ್ಲು ಕಣ್ಮಣಿ ಹಾಗೂ ಮುದ್ದಿನಾಗೆ. ನಾನು ಲಡ್ಡು ಮಗೆ ತಗೋಬೇಕು ಅಂತ ಅಂದ್ಕೊಂಡು ಬಂದೆ. ಬಟ್ ನನಗೆ ಟವಲ್ ಯಾಕೋ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು ಫ್ರೆಂಡ್ಸ್. ಎಷ್ಟು 500 ರೂಪಾಯಿ ಏನೋ ಇತ್ತು. ಬಟ್ ಕ್ವಾಲಿಟಿ ಮಾತ್ರ ಸಕ್ಕದಾಗಿತ್ತು. ಸರಿ ಬೇಡ ಬಿಡು ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. Because ನಾನು ಒಂದು ಸ್ವಲ್ಪ ಬಜೆಟ್ ಬಗ್ಗೆ ಯೋಚನೆ ಮಾಡ್ತೀನಿ, ಅಂದರೆ ಕಂಜೂಸ್ ಅಂತ ಅನ್ಕೋಬೇಡಿ. ನೀವು ನನ್ನ ಸ್ಟಾಲರ್ ನೋಡಿದ್ರೆ ಒಂದಷ್ಟು ಐಟಮ್ಸ್ ತೊಗೊಂಡಿದ್ದೀನಿ. ಸರಿ, ಇದು ಇಷ್ಟಕ್ಕೆ ಒಂದಷ್ಟು ಬಿಲ್ ಆಗುತ್ತೆ, ಬೇಡ ಅಂತ ಅಂದ್ಕೊಂಡು ಟವಲ್ ಅಲ್ಲೇ ಮಡಗ್ಬಿಟ್ಟೆ. ನೆಕ್ಸ್ಟ್ ಟೈಮ್ ಬೇಕಾದ್ರೆ ತಗೊಳ್ಳೋಣ ಅಂತ ಅಂದ್ಕೊಂಡು. ಆ್ಯಂಡ್ ಮ್ಯಾಟ್ಗಳಿದ್ದು, ಬೆಡ್ಶೀಟ್ಸ್ ಇದ್ದು, ಮಕ್ಳುಗಳ ಆಟ ಸಾಮಾನಾಗಿರಲಿ ಪ್ರತಿಯೊಂದೂ ಇತ್ತು ಫ್ರೆಂಡ್ಸ್. ಅಲ್ಲಿ ನೋಡಿದ್ರೆ ಪ್ರತಿಯೊಂದೂ ತಗೋಬೇಕು ಅಂತಲೇ ಅನಿಸುತ್ತೆ. ಬಟ್ ಅಗೇನ್ ದುಡ್ಡು ಗಿಡದಲ್ಲಿ ಬೆಳೆಯಲ್ಲ ಅಲ್ವಾ, ನಾವು ಕಷ್ಟಪಟ್ಟರೆ ದುಡ್ಡು ಬರೋದು. ಸದ್ಯಕ್ಕೆ ನನ್ನ ಹತ್ರ ಎಷ್ಟು ದುಡ್ಡಿದೆ ಅಷ್ಟರಲ್ಲಿ ಶಾಪಿಂಗ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಹೋದರೆ ತಗೋತೀನಿ.
ಲಕ್ಷಿತ್ ಬಾ, lachu ಬಾ, ಮಕ್ಳು ಎದ್ದೇಳ್ತಿದ್ದಾರೆ.
ಓಕೆ ಫ್ರೆಂಡ್ಸ್, ಅಕ್ಕಾಗೆ ಹೇಳಿದೆ, ಅಕ್ಕ ನೀನು ಬಿಲ್ಲಿಂಗ್ ಮಾಡಿಸ್ತಾ ಇರು, ಅಷ್ಟೊತ್ತಿಗೆ ನಾನು ರೋಲ್ಸ್ನ ಪಾರ್ಸಲ್ ಮಾಡ್ಕೋತೀನಿ ಅಂತ. ಸೊ ರೋಲ್ ತೊಗೊಂಡೆ, because ಮನೆಗೆ ಹೋಗಿ ಮಾಡೋಕ್ಕೆ ಸ್ವಲ್ಪ ಬೇಜಾರಲ್ವ, ಅದಕ್ಕೋಸ್ಕರನೇ. ಸೊ ಬನ್ನಿ ಇವಾಗ ಫ್ರೆಂಡ್ಸ್, ರೋಲ್ ತೊಗೊಂಡು ಮನೆಗೆ ಹೋಗೋಣ. ಓಕೆ ಫ್ರೆಂಡ್ಸ್, ಸೊ ನೋಡ್ಬೋದು ಇಷ್ಟೆಲ್ಲ ಸಾಮಾನು ಇವಾಗ ಪ್ಯಾಕ್ ಮಾಡಬೇಕು. ಸೊ ಸಾಮಾನು ಇಲ್ಲ ಫ್ರೆಂಡ್ಸ್, ನಾನು ನಿಮಗೆ ಸ್ಟಾರ್ಟಿಂಗೇ ತೋರಿಸ್ತೀನಿ ಸರಿನಾ. ಇದು ಒಂದು ಬಂದು ಸಾಸ್ ಬಾಟಲು. ಸಾಸ್ ಅಂತ ಅಂದರೆ ಚಿಲ್ಲಿ ಮತ್ತು ಟೊಮ್ಯಾಟೊ ಸಾಸ್, ಒಂಥರ ಖಾರ ಟೈಪ್ ಇರುತ್ತಲ್ಲ ಆ ಥರದ್ದು.
Hot sauce, hot sauce.
ಹಾಂ, Hot sauce. And friends, 2 packet paratha ಕೂಡ ತಗೊಂಡಿದ್ದೀವಿ. ಈ 2 3 ಪ್ಯಾಕೆಟ್ ತೊಗೊಂಡಿದ್ದೀವಾ? ಓಕೆ, 3 ಪ್ಯಾಕೆಟ್ ಪರೋಟ ತೊಗೊಂಡಿದ್ದೀವಿ. ಆ್ಯಂಡ್ ನಾವು ಏನಂತಾರೆ ಇದು ಡಿಶ್ನ ತಗೊಳ್ಳೋದು ಮರ್ತ್ಬಿಟ್ವಿ. ಸೊ ಅದಕ್ಕೆ ನಂದು ಹೇಳಿದ್ವಿ, ನೀನು ಬರ್ತಾ ಅಂಗಡಿಯಿಂದ, ನಮ್ಮ ಅಂಗಡಿ ಇದೆಯಲ್ಲ, ಸೊ ಅಲ್ಲಿಂದ ಡಿಶ್ಶು ಮತ್ತು ಟಿಶ್ಯೂ ಪೇಪರ್ ತಗೊಂಡು ಬಾ ಅಂತ ಹೇಳಿದ್ವಿ. ಸೊ ಈ ಥರ ಪ್ಲೇಟ್ ಡಿಶ್ ಅಂತೀವಲ್ಲ ಅದು ಹಾಗೂ ಟಿಶ್ಯೂ ಪೇಪರು. ಆ್ಯಂಡ್ ಇದೆಲ್ಲ ಬಂದರೆ ಫ್ರೆಂಡ್ಸ್, ಈ ಒಂದು ಕುಕ್ಕರ್, ಚಿಕ್ಕ ಕುಕ್ಕರ್ ಬಂದು ಸಿಂಬಾಗು ಹಾಗೂ ನಮ್ಮ ಲಡ್ಡುಮಾಗೆ ಖಿಚಡಿ ಮಾಡೋಕ್ಕೆ. ಇದು ಬಂದು if in case ನಾವು ರೈಸ್ ಮಾಡಿದ್ರೆ ಅಥವಾ ಬಿರಿಯಾನಿ ಮಾಡಿದ್ರೆ, ಏನಾದರೂ ನಮಗೆ ಅಂತ ಏನಾದರೂ ಮಾಡಿದ್ರೆ ಅಥವಾ ಮ್ಯಾಗಿನೇ ಮಾಡಿದ್ರೆ ಪಾತ್ರೆ ಬೇಕಲ್ಲ, ಸೊ ಕುಕ್ಕರೇ ಆಲ್ ಇನ್ ಒನ್ ಕುಕ್ಕರೇ ಬೆಟರ್ ಅನ್ಕೊಂಡು ಕುಕ್ಕರ್ ತಗೊಂಡಿದ್ದೀನಿ. ಇದೊಂದು ಟಿಫಿನ್ ಬಾಕ್ಸ್ ಇರಲಿ, ಸಪೋಸ್ if in case ಮಕ್ಕಳಿಗೆ ಪಾರ್ಸೆಲ್ ತಗೋಬೇಕು ಅಂತ ಅಂದರೆ ಈ ಟಿಫಿನ್ ಬಾಕ್ಸ್ ತಗೊಂಡಿದ್ದೀನಿ. ಆ್ಯಂಡ್ ಒಂದು ಬಂದು ಸರಿ ಕಾಯ್ಸೋಕ್ಕೆ, ಒಂದು ಬಂದು ಬಿಸಿನೀರಿಗೆ ಬೇಕಾಗಿರುತ್ತಲ್ಲ ಅದಕ್ಕೇನೆ. ಆ್ಯಂಡ್ ಇದು ಬಂದು ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ತಟ್ಟೆ ತೊಗೊಂಡಿದ್ದೀನಿ, ಮುಚ್ಚಳ ತಗೋಬೇಕಿತ್ತು ಬಟ್ ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆ ಅಂತಂದರೆ ಮುಚ್ಚೋಕ್ಕೂ ಆಗುತ್ತೆ ಹಾಗೂ ಇದ್ರಲ್ಲಿ ತಿನ್ನೋಕ್ಕೂ ಆಗುತ್ತೆ. ಸೊ 2 in 1 ಅಂದ್ಕೊಂಡು ಎರಡೇ ತೊಗೊಂಡಿರೋದು ಸಾಕು, because ನಾವು ಏನು ಪ್ಲೇಟ್ ಯೂಸ್ ಆ್ಯಂಡ್ ಥ್ರೋ ಪ್ಲೇಟೇ ಎಲ್ಲ ಯೂಸ್ ಮಾಡೋದು, ಅದಕ್ಕೋಸ್ಕರನೇ. ಆ್ಯಂಡ್ ಇದು ಪರಾಟ ಮಾಡೋಕ್ಕೆ ಇದೊಂದು ತವೆನ ತಗೊಂಡಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಮಾಮೂಲಿ ಸೌಟು, ಯಾಕಮ್ಮಿ ಸೌಟು, ಗ್ಲಾಸು, ಸ್ಪೂನ್ ಎಲ್ಲ ತಗೊಂಡಿದ್ದೀನಿ.
ನೀನು ಯಾಕೆ ಇದು ಬರ್ತಿದ್ಯಾ? ಹೋಗಿ ಮಲ್ಕೋ.
ಆ್ಯಂಡ್ ಇದು ಬಂದು ಫ್ರೆಂಡ್ಸ್ ಮೋಸ್ಟ್ ಇಂಪಾರ್ಟೆಂಟು. ಸೊ ಇದು ಬಂದು ಸರಿ ಅಯ್ಯೋ ಸಾಕಲ್ವ ಮಮ್ಮಿ 5 ದಿವಸಕ್ಕೆ?
ತುಂಬ ತಣ್ಣಗಿದೆ ತಾನೇ?
ಹಾಂ ಸಾಲದ, ನಂದು 2 ಕಾಳು ಜಾಸ್ತಿ ಆಯಿತು.
ತೋರಿಸು.
ಏ ಆಬ್ವಿಯಸ್ಲಿ ಮಿಕ್ಕತ್ತದು.
ಈಗುತ್ತೆ ಸಾಕು, ತುಂಬ ಇದು ಸಾಕು ಬಿಡು. ಹ್ಞೂ, ಸಾಕು, ಬೇಕಾದ್ರೆ ತವ ಕುಕ್ಕರ್ ಇದು ಬೇಡ, ಇದು ಸ್ಟೀಲ್ ಕುಕ್ಕರ್ ತಗೋ.
ಬೇಜಾನು ಬಾ.
ಸ್ಟೀಲು ತಗೊಂಡಿದ್ದೀನಿ, ಅದು ತಗೊಂಡಿದ್ದೀನಿ.
ಇದು ಸ್ಟೀಲ್ ಕುಕ್ಕರ್ ತಗೋ, ಅದು ಬೇಡ.
ಹಾಂ ಉದ್ದುದ್ದು. ಅಯ್ಯೋ ಮಮ್ಮಿ, ನಮಗೆ ಖಾರ ಜಾಸ್ತಿ ಅಲ್ಲ
ಮಮ್ಮಿ ಅವ್ರೇನು ಇದಕ್ಕೆ ಹೋಗ್ತಾ ಇದ್ದಾರೆ, ಸಂಸಾರ ಮಾಡಕ್ಕೆ ಹೋಗ್ತಾ ಇದ್ದಾರಾ?
ಫ್ರೆಂಡ್ಸ್, ಸಂಸಾರ ಮಾಡೋಕ್ಕೆ ಇಷ್ಟ ತಗೊಂಡೋಗ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಆಸಕ್ಕೆ ಅಂತ ಇಟ್ಟಿರೋದು, ಅದಕ್ಕೆ ಮುಚ್ಚಿಲ್ಲ. ಇದು ಬಂದು ವಾಂಗಿ ಬಾತು. ಟಿಡಿಂಗ್, ನಾನು ತೋರಿಸಿದ್ನಲ್ಲ ನಿಮಗೆ ರೆಸಿಪಿನ.
ಏ, ಚಿಕ್ಕದು ಮಣೆ ತಗೋ, ತರಕಾರಿ ಕಟ್ ಮಾಡೋದು.
ಏ ಏ ಏ ಏ
ಏನು ಕರೆಕ್ಟ್ ಪಾಯಿಂಟ್, ನಾನು ನೆನ್ಸ್ಕೊಂಡಿದ್ದೆ.
ಹ್ಞೂ, ಚಾಕು ಮತ್ತೆ ಚಾಕು ಮತ್ತೆ.
ಆ್ಯಂಡ್ ಇದು ಬಂದು ಪುಳಿಯೋಗರೆ. ಟಿಡಿಂಗ್. ಆ್ಯಂಡ್ ಅಮ್ಮ ಇವಾಗ ರಿಮೈಂಡ್ ಮಾಡಿದ್ರು, ತರಕಾರಿಗಳು ಕಟ್ ಮಾಡೋಕ್ಕೆ ಅಥವಾ ಏನಾದರೂ ಬೇಕಿರುತ್ತಲ್ವಾ, ಅದಕ್ಕೆ ಚಿಕ್ಕದು
ಪಕ್ಕಡು ಪಕ್ಕಡ್ ತಗೊಂಡೋಗು.
ಮಣೆ ತಗೋ ಅಂತ. ಇದು ತಗೊಳ್ಳ ಮಮ್ಮಿ.
ಹ್ಞೂ, ಸಾಕದೆ.
ಹ್ಞೂ, ತಗೊಂಡೋಗು ಚಿಕ್ಕದು.
ಪಕ್ಕಡ್ ತಗೋ, ಪಕ್ಕಡು.
ಹ್ಞೂ.
ಪಕ್ಕಡ್ಬೇಕು ನಿಮಗೆ ಬೇಡವಾ?
ಅಯ್ಯೋ,
ಏ, ಇದೆಲ್ಲ ಅಲ್ಲಿಂದ ಡೈರೆಕ್ಟ್ ನೀವು ಇಲ್ಲಿ ಕೋರ್ಮಂಗ್ಲಕ್ಕೆ ಬರಬೇಕು.
ಯಾಕೆ ನಾವೇನು ಪಾತ್ರೆ ತಗೊಂಡು ಹೋಗಲ್ಲ ಕೊಂಡು ಸುಮ್ಮನೆ ನಮ್ಮ ಮನೆಗೆ ನಮ್ಮ ಮನೆ ಪಾತ್ರೆ ಕೊಡುತ್ತೆ.
ನೀನು ಏನು ತಗೊಂಡು ಹೋಗಿಲ್ಲ ಅಂದ್ರೂ ಪಕ್ಕಡ್ ತಗೊಬಂದು ಕೊಡಬೇಕು.
10,000 ರೂಪಾಯಿ ಶಾಪಿಂಗ್ ಮಾಡಿದ್ದೀನಿ
ನೀನು ಏನು ತಗೊಬಂದು ಕೊಡಬೇಡ, ಇದೆ ಎಲ್ಲ ನಡೆಯುತ್ತೆ ಈ ಮನೇಲಿ. ಪಕ್ಕಡ್ ಇಂಪಾರ್ಟೆಂಟು.
ಇಲ್ಲಿ ಹಾಕಿ ನೋಡಿ.
ಫ್ರೆಂಡ್ಸ್. ಇದನ್ನ ನಾವು ಪಕ್ಕಡ್ ಅಂತೀವಿ, ಇದೇ ಇಂಪಾರ್ಟೆಂಟ್. ಇನ್ನೇನಾದ್ರು ಬೇಕಾ ಮಮ್ಮಿ?
ಟೊಮೆಟೊ ಈರುಳ್ಳಿ ಹಸಿ ತಗೊಂಡು ಹೋಗು.
ಏನು ಬೇಡ, ಅಲ್ಲೇ ತಗೋತೀವಿ ಬಿಡು ದಾರಿಲಿ.
ಅಯ್ಯೋ, ದಾರಿ ಪಾರಿ ಸಿಗ್ತವೋ ಸಿಗೋದಿಲ್ವೋ. ಎಲ್ಲರೂ ಒಂದು ಇದ್ರ ಥರ ನಿಂತ್ಕೋತಾರೆ ಅನ್ಕೋ ನೀವು, ಅವಾಗ ಏನು ಮಾಡ್ತೀಯಾ?
ಮಮ್ಮಿ ಎಲ್ಲ ಸಿಗುತ್ತೆ, ಇಲ್ಲಿ ಜಾಗ ಇಲ್ಲ ಕಣಮ್ಮಿ.
ತಗೊಳಕ್ ಮೇಲೆ ಖುಷಿ ಈ ಕುಕ್ಕರಲ್ಲಿ ಕೈಕೋ.
ಯಾಕೆಲ್ಲ ಆರಾಮಾಗಿ ತಗೋ.
ಈರುಳ್ಳಿ ಟೊಮೆಟೊ ತಗೊಂಡು ಹೋಗಿ.
ಏ ಏ ಸುಮ್ಮನೆ ಯಾಕಮ್ಮಿ?
ಈರುಳ್ಳಿ ಟೊಮೆಟೊ ತಗೊಂಡು ಹೋಗಿ Lachu.
ಈರುಳ್ಳಿ ಟೊಮೆಟೊ ತಗೊಂಡು ಏನು ಮಾಡ್ತೀಯಾ?
ಏನು ಮಾಡ್ಕೊಳ್ಳಲ್ಲ ನೀವು?
ಈ ಬರೀ ಈರುಳ್ಳಿ ಟೊಮೆಟೊನ ಏನು ಮಾಡೋದು?
ಮಾಡ್ಕೊಳ್ಳೋದು ಬೇಡ.
ನೀನು ಹೇಳು, ನಮ್ಗೆ ಐಡಿಯಾ ಕೊಡು.
ಏನು ಏನಾದ್ರು ಗೊಜ್ಜು ಮಾಡ್ಕೊತಾರೆ, ಒಂಚೂರು ಸಾಂಬಾರು ಪೌಡ್ರ್ ತಗೊಂಡು ಸಾಂಬಾರು ಮಾಡ್ಕೊತಾರೆ.
ಸಾಂಬಾರು ಪೌಡ್ರು ತೊಗೊಂಡಿದ್ದೆ, ತೊಗೊಂಡೋಗ್ಬೇಕಾ? ಅಂಗಡಿಲಿ ಎವರೆಸ್ಟ್
ಎವರೆಸ್ಟೇ ತಗೊಳ್ಳಿ ಅಲ್ಲೇ.
ನೋಡಿ, ಒಂದು ಐತೆ ಸಾಂಬಾರು ಪೌಡ್ರ್ ಚೆನ್ನಾಗಿದೆ.
ಕೊಡಿ. ಸೊ ಫ್ರೆಂಡ್ಸ್, ಇಷ್ಟೆಲ್ಲ ಸಾಮಾನು ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ನೀವು ಟೈಮ್ ನೋಡ್ಬೋದು, ಟೈಮ್ ತೋರಿಸೆ. ಟೈಮ್ ಬಂದು ಫ್ರೆಂಡ್ಸ್ 2:30.
2:30 ಎಕ್ಸಾಕ್ಟ್ಲಿ 2:30 ಆಗೈತೆ.
25 ಡೇಟು 2025.
ಚೆನ್ನಾಗಿರುತ್ತೆ ಮ್ಯಾಮ್ ಇದು.
ಹ್ಞೂ.
ನಮಗೆ ನಮ್ಮ ಅಮ್ಮ ಮಾಡೋ ಸಾಂಬಾರು ಪುಡಿನೇ ಇಷ್ಟ. ಏನೋ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಟೈಮ್ ಬಂದು 2:30. ಇನ್ನೂ ಪ್ಯಾಕಿಂಗ್ ಮಾಡಿಲ್ಲ ನಾನು. 3 ಗಂಟೆಗೆ ಹೊರಡಬೇಕು ಅಂತ ಹೇಳಿದ್ದಾರೆ. ಸ್ನಾನ ಮಾಡಿಲ್ಲ, ಪ್ಯಾಕಿಂಗ್ ಮಾಡಿಲ್ಲ, ಏನೂ ಮಾಡಿಲ್ಲ. ಇವಾಗ ಮಾಡ್ತೀನಿ, ಓಕೆನಾ? ಬಾಯ್. ನಾನು ಪ್ಯಾಕಿಂಗ್ ಮಾಡಬೇಕು, ಆಮೇಲೆ ಬ್ಲಾಗ್ ಮಾಡ್ತೀನಿ. ಮೈಸೂರು ಸ್ಯಾಂಡಲ್ ಕಾಸ್ಟ್ಲಿ ಅಲ್ವಾ?
ಒಂದು ಇದು ತಗೋಬೇಕಿತ್ತಾನೆ, ಬಾಡಿ ವಾಶ್ ಏನೇ.
ಅಯ್ಯೋ, ಬಾಡಿ ವಾಶ್ ತಗೋಬೇಕಿತ್ತು ಕಣೆ.
ಲೂಸ್ ಇಲ್ಲ, ನನ್ನ ಹತ್ರನೂ ಇಲ್ಲ, ಖಾಲಿ ಆಯಿತು.
ನಿಂದಿದೆಯಲ್ಲ, ತೊಗೊಂಡೋಗ್ತೀನಿ ಬಿಡು. ಯಾಕೆ, ಏನು ಮಾಡಿದೆ? ಸ್ಟಾಪ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಐಟಮ್ಸು ನೀಟಾಗಿ ಏನೂ ಜೋಡಿಸಿಲ್ಲ. ಇವಾಗ ಒಂದು ಬ್ಯಾಗಲ್ಲಿ ಹಾಕೋಬೇಕು. ಸುಮ್ಮನೆ ರ್ಯಾಂಡಮಾಗಿ ಹಾಗೆ ತೋರಿಸ್ತಾ ಇದ್ದೀನಿ.
ತಗೊಂಬನ್ನಿ, ಎಲ್ಲೂ ಬಿಟ್ಟು ಬರಬೇಡಿ.
ಅಲ್ಲ ಕಡಿಮೆ ಉಪ್ಪು ಮನೆಯಿಂದ ತೊಗೊಂಡೋಗ್ಬೋದಾ?
ಏನಾಯ್ತು? ಪಿಕ್ನಿಕ್ ತಗೊಂಡು ಹೋಗ್ತಾರೆ, ತಗೊಂಬರ್ತಾರೆ.
ಅಷ್ಟೇನಾ?
ಇದೊಂದು ಇಟ್ಕೊಂಡಿಲ್ಲ ಹಾಕು.
ಅದ್ರೊಳಗೆ ಹಾಕ್ತೀನಿ ಕೊಡು. ಇವೆಲ್ಲ ಬೇಡವಾ? ಸಾಲಲ್ಲ ಬಿಡೋದು, ಸಾಲ ಬನ್ನಿ. ಈ ಸಣ್ಣ ಪುಟ್ಟ ಹಾಕ್ತೀನಿ ಬಿಡು,
ಹ್ಞೂ, ಅದು ಬ್ಯಾಗು ಎಲ್ಲ, ಅದು ಬ್ಯಾಗು.
ಅಲ್ಲಿ ಕೊಟ್ಟಿದ್ದೆಲ್ಲ. ಸರಿ, ಮಲ್ಕೋ ಹೋಗಮ್ಮಿ. ಹೋಗ್ಬೇಕಾದ್ರೆ ಇಬ್ರು ಸಿನ್ ಬಾಯಿ ಹೇಳಕ್ಕೆ. ಮಲ್ಕೋ ಹೋಗಮ್ಮಿ. ಓಕೆ ಫ್ರೆಂಡ್ಸ್, ಸೊ ಇಲ್ಲಿ ನೋಡ್ಬೋದು ಕುಕ್ಕರಲ್ಲಿ ನಾನು ಈ ಥರ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಮಡಗ್ತಾ ಇದ್ದೆ. ಗ್ಲಾಸು, ಸ್ಪೂನು, ಮಸಾಲೆ ಐಟಮ್ಸು, ಉಪ್ಪು ಎಲ್ಲ ಮಡಗ್ತಾ ಇದ್ದೆ. Because ಸ್ಟೋರೇಜ್ಗೆ ಹೆಲ್ಪ್ ಆಗಬೇಕಲ್ವ, ಅದಕ್ಕೋಸ್ಕರನೇ. ಆ್ಯಂಡ್ ನಾವು ತೊಗೊಂಡು ಹೋಗ್ತಿರೋದು ಒಂದೇ ಕಾರು ಫ್ರೆಂಡ್ಸ್, ಸೊ ಜಾಸ್ತಿ ಐಟಮ್ಸ್ ತೊಗೊಂಡು ಹೋಗೋಕ್ಕಾಗಲ್ಲ. ಸೊ ಯಾರೆಲ್ಲ ಹೋಗ್ತಾ ಇದೀವಿ ಅಂತಂದರೆ ನಾನು, ಅರುಣು, ಲಡ್ಡುಮ, ಅಕ್ಕ, ಜೀಜು, ಕಣ್ಮಣಿ ಹಾಗೂ ಮುದ್ದಿನ, ನಾವು ಇಷ್ಟೇ ಜನ ಹೋಗ್ತಿರೋದು. ನಂದು ನಾವು ಕರೆದ್ವಿ, ಬಟ್ ಸ್ಟಾರ್ಟಿಂಗ್ ಅವಳು ಬರ್ತೀನಿ ಅಂತಂದ್ಲು. ಆಮೇಲೆ ಇನ್ನೇನು ಹೊರಡಬೇಕು ಟೈಮಲ್ಲಿ ಇಲ್ಲ ಆಗಲ್ಲ, ರಜಾ ಸಿಗ್ತಿಲ್ಲ ಅಂತಂದ್ಲು. ಅವಳ ಅಜ್ಜಿ ಬೈಕೊಂಡು ಆಮೇಲೆ ಸುಮ್ಮನೆ ಆಗಿಬಿಟ್ಟೆ. ನಂಗೆ ಗೊತ್ತಿತ್ತು ಅವಳು ಲಾಸ್ಟ್ ಮೂಮೆಂಟಲ್ಲಿ ಪಕ್ಕಾ ಪ್ಲ್ಯಾನ್ ಕ್ಯಾನ್ಸಲ್ ಮಾಡೇ ಮಾಡ್ತಾಳೆ ಅಂತ. ಬಟ್ ಈ ಸತಿ ಎಲ್ಲೋ ಒಂದು ಕಡೆ ಹೋಪು ಇತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ, ಅವಳು ರಜೆ ಇಲ್ಲ ಅಂದರೆ ಬರೋಕ್ಕಾಗಲ್ಲ ಅಲ್ವಾ. So that's okay, next time ಹೋದಾಗ ಕರ್ಕೊಂಡು ಹೋಗೋಣ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನೀವು ಅನ್ಕೋತೀರಾ ಯಾಕೆ ಲಕ್ಷ್ಮಿ ಮುಂಚೆನೇ ಪ್ಯಾಕಿಂಗ್ ಮಾಡೆಲ್ಲ ಇಟ್ಟಿಲ್ಲ ನೀವು ಅಂತ. ಸೊ ಮುಂಚೆನೇ ಪ್ಯಾಕಿಂಗ್ ಮಾಡಿ ಇಟ್ಟಿಲ್ಲ because ನಂಗೊಂದು ಸ್ವಲ್ಪ ಹುಷಾರಿತ್ತಿಲ್ಲ. ಆ್ಯಂಡ್ ಅದಾದಮೇಲೆ ಎಲ್ಲ ನಂದು ವೀಡಿಯೋ ಕೆಲಸ ಸ್ವಲ್ಪ ಬೇರೆ ಕೆಲಸಗಳೆಲ್ಲ ಇತ್ತು. ಸೊ ಅದಕ್ಕೆಲ್ಲ ನನಗೆ ಟೈಮ್ ಸಾಲೇ ಇಲ್ಲ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಾನು ಮುಂಚೆ ಪ್ಯಾಕಿಂಗ್ ಮಾಡಿರ್ತಿಲ್ಲ. ಆ್ಯಂಡ್ ಲಡ್ಡು ಮಂಗಿ ಕೂಡ ಆ ಟೈಮಲ್ಲಿ ಸ್ವಲ್ಪ ಹುಷಾರಿತ್ತಿಲ್ಲ. ಸೊ ಸ್ವಲ್ಪ ಜಾಸ್ತಿನೇ ಕ್ರ್ಯಾಂಕಿ ಆಗಿಬಿಟ್ಟಿದ್ದ. ಅದಕ್ಕೇ ಫ್ರೆಂಡ್ಸ್ ಒಂದು 4-5 ದಿವಸ ಅಂದರೆ ನಾನು ಫೆಬ್ರವರಿ ಆಲ್ಮೋಸ್ಟ್ ಒಂದು ವಾರ ನಾನು ಕರೆಕ್ಟಾಗಿ ವ್ಲಾಗೇ ಹಾಕಿಲ್ಲ. ಜನ್ವರಿ ಎಲ್ಲ ಪ್ರತಿ ದಿವಸನೂ ಒಂದು ದಿವಸ ಬಿಟ್ಟು ಒಂದು ದಿವಸ ವ್ಲಾಗ್ ಮಾಡ್ತಾಯಿದ್ದೆ. ಫೆಬ್ರವರಿ ನನ್ನ ಕೈಲಿ ಅದು ಮಾಡೋಕ್ಕೆ ಆಗಿಲ್ಲ, ಅದೇ ಬೇಜಾರು. ಬಟ್ ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ನಾನು ವ್ಲಾಗ್ ಹಾಕಿ ಹಾಕ್ತೀನಿ, ಒಂದು ದಿವಸ ಬಿಟ್ಟು ಒಂದು ದಿವಸ ವ್ಲಾಗ್ ಹಾಕ್ತೀನಿ, ಓಕೆನಾ? ಸೊ ಪ್ಲೀಸ್ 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 ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, because ನಿಮ್ಮ ಸಬ್ಸ್ಕ್ರಿಪ್ಷನ್ ತುಂಬ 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 ಇಂಪಾರ್ಟೆಂಟ್ ಫ್ರೆಂಡ್ಸ್. ನನಗೆ ಮಾತ್ರ ಅಲ್ಲ, ಪ್ರತಿಯೊಂದು ಯೂಟ್ಯೂಬರ್ಸ್ಗೂ, ಪ್ರತಿಯೊಂದು ಕನ್ನಡ ಯೂಟ್ಯೂಬರ್ಸ್ಗೂ ನೀವೇ ಸಪೋರ್ಟ್ ಮಾಡಬೇಕು.
ಓಕೆ ಫ್ರೆಂಡ್ಸ್, ಸೊ ಏನಂತಾರೆ, ಅಡುಗೆ ಮನೆಗೆ ಅಂದರೆ ಊಟಕ್ಕೆಲ್ಲ ಏನೇನು ಬೇಕು ಅದೆಲ್ಲ ಪ್ರತಿಯೊಂದು ಪ್ಯಾಕಿಂಗ್ ಆಯಿತು. ಇವಾಗ ಬಟ್ಟೆ ಪ್ಯಾಕಿಂಗ್ ಮಾಡೋಣ ಅಂತ. ಸೊ ಅದಕ್ಕಿಂತ ಮುಂಚೆ ನಾನು ವಿಶಾಲ್ ಮಾರ್ಟ್ ಹೋಗಿದ್ದೆ. ತುಂಬ ಜನ ಕಾಮೆಂಟ್ ಮಾಡಿದ್ರಿ ವಿಶಾಲ್ ಮಾರ್ಟಲ್ಲಿ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಎಲ್ಲ ಅಂತ. ಸೊ ಅದು ಬಂದು ನನ್ನ ಫಸ್ಟ್ ವಿಶಾಲ್ ಮಾರ್ಟ್ ಶಾಪಿಂಗ್ ಆಗಿದ್ದು. ಅದಕ್ಕೋಸ್ಕರ ನೀವೆಲ್ಲ ಸಜೆಸ್ಟ್ ಮಾಡಿದ್ರಿ ಎಲ್ಲ ಅಲ್ಲಿ ಹೋಗಿ ಹೋಗಿ ಅಂತ. ಸೊ ಫೈನಲಿ ಅಲ್ಲಿ ಹೋಗಿ ಬಂದೆ ಫ್ರೆಂಡ್ಸ್. ಆ್ಯಂಡ್ ಸುಮ್ಮನೆ ಹಾಗೆ ಒಂದೊಂದು ಗ್ಲಿಮ್ಸ್ ಆಗಿ ತೋರಿಸ್ತೀನಿ ಅಷ್ಟೇ, ಅಷ್ಟೊಂದೇ ನೀನು ಡೀಟೇಲ್ ಆಗಿ ಹೋಗಲ್ಲ. ಇದು ಬಂದು ನನ್ನ ಫೇವ್ರೆಟ್ ಕಲರ್ ಯೆಲ್ಲೋ ಕಲರ್ದು ಈ ಥರ ಒಂದು ಶಾರ್ಟ್ ಕುರ್ತಾನ ತಗೊಂಡಿದ್ದೀನಿ. ತುಂಬಾನೇ ಸಿಂಪಲ್ ಆಗಿಗೂ ತುಂಬಾನೇ ಎಲಿಗೆಂಟ್ ಆಗಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದು ಬಂದು ಫ್ರೆಂಡ್ಸ್ 299ಗೆ. ಇದೇ ಥರದಲ್ಲಿ ತುಂಬ ಕಲರ್ಸ್ ಅವೈಲೇಬಲ್ ಇತ್ತು. ನಾನು ಎರಡು ಕಲರ್ ತಗೊಂಡೆ, ಅಕ್ಕ ಇನ್ನೊಂದು ಕಲರ್ ತಗೊಂಡು. ಆ್ಯಂಡ್ ಇದು ಬಂದು ಈ ಕಲರು ಒಂಥರ ಲೈಟ್ ಪೇಸ್ಟಲ್ ಕಲರ್ ತಗೊಂಡಿದ್ದೀನಿ. ಇದು ಸಹ ತುಂಬಾನೇ ಚೆನ್ನಾಗಿದೆ. ಬಟ್ ನಿಜ ಹೇಳ್ಬೇಕು ಅಂದ್ರೆ ಫ್ರೆಂಡ್ಸ್, ಇದು ಬಾಳಿಗೆ ಅಷ್ಟೊಂದು ಬರಲ್ಲ ಅಂತ ಅನ್ಕೋತೀನಿ. ಕ್ವಾಲಿಟಿ ವೈಸ್ ಪರವಾಗಿಲ್ಲ, ಮೇ ಬಿ ಫೇಡ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಅಥವಾ ವಾಶ್ ಮಾಡಬೇಕಾದ್ರೆ, ಸ್ನಾನ ಮಾಡಬೇಕಾದ್ರೆ ಹೆಜ್ಜಾಗಬೇಕು, ಬ್ರಷ್ ಎಲ್ಲ ಹಾಕಿದ್ರೆ ಅದು ಪಕ್ಕಾ ಹೊರಟೋಗುತ್ತೆ. ನಾವೇ ಮೇಂಟೈನ್ ಮಾಡಿದ್ರೆ ನೀಟಾಗಿ ಉಲ್ಟಾ ಎಲ್ಲ ಒಗೆದ್ರೆಲ್ಲ ಬರುತ್ತೆ. ಸೊ ಇದು ಫ್ರೆಂಡ್ಸ್ 299 ಇದು, 299 ಇದು. ಆ್ಯಂಡ್ ಇದು ಬಂದು ನಾನು ಲಡ್ಡು ಮಾಗೆ ತಗೊಂಡೆ. ಇದು ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಆಚೆ ಶರ್ಟು, ಒಳಗಡೆ ಒಂದು ಟೀ ಶರ್ಟು, ಆ್ಯಂಡ್ ಈ ಥರ ಒಂದು ಶಾರ್ಟ್ ಪ್ಯಾಂಟ್ ಅಂದರೆ ಚಡ್ಡಿನ ಕೊಟ್ಟಿದ್ದಾರೆ. ನಂಗೆ ತುಂಬಾನೇ ಇಷ್ಟ ಆಯಿತು. ಈ ಒಂದು ಕಲರ್ ಕಾಂಬಿನೇಷನ್ ಒಂಥರ ಇರಲಿಲ್ಲ, ಅದಕ್ಕೆ ಇದನ್ನ ಒಂದು ತಗೊಂಡೆ. ಟೀ ಶರ್ಟು ಹಾಗೂ ಶರ್ಟು ಚೆನ್ನಾಗಿದೆಯಲ್ಲ.
ಹ್ಞೂ.
ಆ್ಯಂಡ್ ಫ್ರೆಂಡ್ಸ್ ನೆಕ್ಸ್ಟ್ ಬಂದು ಈ ಒಂದು ಟೀ ಶರ್ಟ್ನ ತಗೊಂಡಿದ್ದೀನಿ. ಇದು ನೋಡೋಕೆ ತುಂಬಾನೇ ಸಿಂಪಲ್ ಆಗಿದೆ, ಬಟ್ ಇರಲಿ ಬೇಕಿರುತ್ತೆ ಅಂತ ಅನ್ಕೊಂಡು ತಗೊಂಡಿದ್ದೀನಿ. ಆ್ಯಂಡ್ ಇದು ಸಹ ಫ್ರೆಂಡ್ಸ್ 299. ಆ್ಯಂಡ್ ಈ ಬಟ್ಟೆ ಹೇಳಿ ಮರ್ತ್ಬಿಟ್ಟೆ. ಸೊ ಇದು ಬಂದು 399, ಸರಿನಾ? ಆ್ಯಂಡ್ ನೆಕ್ಸ್ಟ್ ಬಂದು ಇದು ಫ್ರೆಂಡ್ಸ್ 100 ರುಪೀಸ್ ಟೀ ಶರ್ಟು. ಇದು ಬಂದು ನಾನು 100 ರುಪೀಸ್ ಅಲ್ಲ, ಎಷ್ಟು ರುಪೀಸ್ ಇದು? ಹಾಂ, 99 ಇದು. ಸೊ ಇದೆಲ್ಲ ಸುಮ್ಮನೆ ಅರುಣ್ಗೆ ಅಂತ ಡೈಲಿ ವೇರ್ಗೆ ತಗೊಂಡಿದ್ದೀನಿ. ಸಿಂಪಲ್ ಆಗಿ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಸಹ ಒಂದು ತಗೊಂಡಿದ್ದೀನಿ, ಬಟ್ ಇದು ಅರುಣ್ಗೆ ಆಗಲ್ಲ ಅಂತ ಅನ್ನೋ ಗೊತ್ತು, ಆದರೂ ನಂಗೆ ಇಷ್ಟ ಆಯಿತು ಅಂತ ತಗೊಂಡೆ. ಅವ್ರಿಗಾಗಲ್ಲ ಅಂದ್ರೆ ನಾನೇ ಹಾಕೋತೀನಿ. ಆ್ಯಂಡ್ ಇದು ಒಂದು ಚೆನ್ನಾಗಿದೆ ಫ್ರೆಂಡ್ಸ್. ಇದ್ರ ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಕೆಲವೊಂದು ಕ್ವಾಲಿಟಿ ಕಡಿಮೆ ಇರ್ಬೋದು, ಬಟ್ ಕೆಲವೊಂದು ನಿಜವಾಗ್ಲೂ ಸಖತ್ತಾಗಿದೆ ಕ್ವಾಲಿಟಿ. ಇದು ನಂಗೆ ತುಂಬ ತುಂಬ ತುಂಬಾನೇ ಇಷ್ಟ ಆಯಿತು. ಚೆನ್ನಾಗಿದೆ ನಂದು.
ಹ್ಞೂ, ಚೆನ್ನಾಗಿದೆ.
ಸೊ ಫ್ರೆಂಡ್ಸ್ ಇದು ಬಂದು 299 ಟೀ ಶರ್ಟು. ಇದು ಸಹ ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಆಸಮ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಈ ಒಂದು ಟೀ ಶರ್ಟ್ನ ತಗೊಂಡೆ. ಇದು ಬಂದು 99 ರುಪೀಸ್, ಅಂದರೆ 100 ರುಪೀಸ್ ಅಂದ್ಕೊಳ್ಳಿ. ಚೆನ್ನಾಗಿದೆಯಾ?
ಹ್ಞೂ.
ಸಿಂಪಲ್ ಆಗಿ ತೋರಿಸ್ತಾ ಇದೀನಿ ಫ್ರೆಂಡ್ಸ್, ಅಷ್ಟೊಂದು ವಾವ್ ಪಾವಾಗಿ ತೋರಿಸ್ತಾ ಇಲ್ಲ. ಆ್ಯಂಡ್ ಇದು ಬಂದು ನಾನು ತಗೊಂಡೆ. ನಿಂಗೆ ಬೇಕೇನೆ ಇದು?
ಹ್ಞೂ, ಬೇಡ.
ಹಾಂ, ಇದೊಂದು ಟೀ ಶರ್ಟ್ ತಗೊಂಡೆ. ಇದು ಬಂದು 299. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ತುಂಬ ಕಾಮನ್ ಆಯಿತು, ಬಟ್ ಸ್ಟಿಲ್ ತಗೊಂಡೆ, ಮನೆಗೆ ಹಾಕೊಳ್ಳೋಕೆ ಬೇಕಲ್ಲ ಅಂತ. ಆ್ಯಂಡ್ ಅರುಣ್ಗೆ ಜಾಸ್ತಿ ನನ್ನ ಗಂಡನಿಗೆ ಫ್ರೆಂಡ್ಸ್ ಶಾಪಿಂಗ್ ಮಾಡೋದು. ಎಲ್ಲಿಗೆ ಹೋದ್ರು ನನ್ನ ಗಂಡ, ನನ್ನ ಮಗು ನನ್ನ ಕಿಚನ್ಗೆ ಶಾಪಿಂಗ್ ಮಾಡೋದು. ಇದೊಂದು ಕಲರ್ ನಂಗೆ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಬಂದು 100 ರುಪೀಸ್ಗೆ. ಬಟ್ ಈ ಟೀ ಶರ್ಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ compare to other T shirts quality. ಈ ಟೀ ಶರ್ಟ್ ಕ್ವಾಲಿಟಿ 100 ರುಪೀಸು ತುಂಬ ಚೆನ್ನಾಗಿದೆ. ಆ್ಯಂಡ್ ಅದಾದಮೇಲೆ ಲಡ್ಡುಗೆ ಇದೊಂದು ಜೀನ್ಸ್ ಪ್ಯಾಂಟ್ ತಗೊಂಡೆ. ಮೋಸ್ಟ್ಲಿ ಇದೊಂದು ಸ್ವಲ್ಪ ಲೂಸ್ ಆಗಬಹುದು, ಬಟ್ ಇರಲಿ, ಇವಾಗ ಬೆಳೀತಾವನಲ್ವಾ, ಸೊ ಅದಕ್ಕೆ ಇದೊಂದು ಜೀನ್ಸ್ ತಗೊಂಡೆ. ಜೀನ್ಸ್ ಬಂದು 300 ರುಪೀಸ್ ಅನ್ಕೋತೀನಿ ಫ್ರೆಂಡ್ಸ್. ಆ್ಯಂಡ್ ಅದಾದಮೇಲೆ ನನ್ನ ಮನೆಗೆ ಅಂತ ಕಿಚನ್ ಸೆಟ್ನ ತಗೊಂಡಿದ್ದೀನಿ. ಈ ಸತಿ ಈ ಥರ ಬ್ಲ್ಯಾಕ್ ಕಲರ್ನ ತಗೊಂಡಿದ್ದೀನಿ. ಇದನ್ನು ಓಪನ್ ಮಾಡಲಿಲ್ಲ ಫ್ರೆಂಡ್ಸ್. ಈ ಥರ ಹಾಟ್ ಬಾಕ್ಸ್ ಇದು. ಆ್ಯಂಡ್ ಈ ಥರದ್ದು ಎರಡು ಬೌಲ್ ತಗೊಂಡಿದ್ದೀನಿ. ಈ ಥರ ಬೇರೆ ಕಲರ್ಸ್ ಬೌಲ್ ಇತ್ತು, ಆರೆಂಜ್ ಕಲರು, ಗ್ರೀನ್ ಕಲರು. ಅದು ಬಂದು buy one get one free ಇತ್ತು. But white colour, black colour ಮಾತ್ರ ಆ ಥರ ಇರಲಿಲ್ಲ. ಇದು ಒಂದು ಬೌಲ್ ಬಂದು 65 ರುಪೀಸು
ಬರ್ತಿದೆ.
ಆ್ಯಂಡ್ ಇದೊಂದು ಪುಟಾಣಿ ಹಾಟ್ ಬಾಕ್ಸ್ ಬಂದು ಫ್ರೆಂಡ್ಸ್ 129, ಅಂದರೆ 130 ರೂಪಾಯಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಫ್ರೆಂಡ್ಸ್, ಇದು buy one get one free.
ಹ್ಞೂ.
ಚೆನ್ನಾಗಿದೆಯಾ? ಇದ್ರ ಜೊತೆ ಇದು buy one get one free. So ಅಷ್ಟೇ ಫ್ರೆಂಡ್ಸ್, ಇದು ಮೊದಲು ನಾನು ವಿಶಾಲ್ ಮಾರ್ಟ್ ಶಾಪಿಂಗ್ ಆಗಿದ್ದು. ಕೆಲವೊಂದು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿತ್ತು ಹಾಗೂ ತುಂಬ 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 ವೆರೈಟೀಸಲ್ಲಿ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಟೈಮ್ ಇರಲಿಲ್ಲ. ಬಟ್ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಎಲ್ಲ ಇದ್ದು, ಪ್ರೈಸು ಕೂಡ ಕಡಿಮೆದು ಇದೆ, ಜಾಸ್ತಿದು ಇದೆ, ಬಟ್ ತುಂಬಾ ಅಫೋರ್ಡಬಲ್ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಟೈಮ್ ನಾನು ಶಾಪಿಂಗ್ ಮಾಡಿದ್ದು ವಿಶಾಲ್ ಮಾರ್ಟಲ್ಲಿ, because ನೀವೆಲ್ಲ ಸಜೆಸ್ಟ್ ಮಾಡಿದ್ರಿ ಅಂತ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ತೀನಿ. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್, ನಿಮಗಿದ್ರೆ ಯಾವ ಟಾಪ್ ಇಷ್ಟ ಆಯಿತು, ಯಾವ ಟಾಪ್ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಡಿ. ಎಲ್ಲ ಟಾಪು ಇಷ್ಟ ಆಯಿತು ಅಂತಲೇ ಹೇಳಿ. ಇಷ್ಟ ಆದರೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ಬನ್ನಿ ಇವಾಗ ಬಟ್ಟೆ ಪ್ಯಾಕ್ ಮಾಡೋಣ. ಹಾಗೂ ಆದರೆ ಕಂಟಿನ್ಯೂ ಮಾಡ್ತೀನಿ ಅಥವಾ ಅಲ್ಲಿಗೆ ಎಂಡ್ ಮಾಡ್ತೀನಿ. ರಿಯಲಿ ಸಾರಿ, ವಿಶಾಲ್ ಮಾರ್ಟ್ ಶಾಪಿಂಗ್ದು ಒಂದು ಬೆಸ್ಟ್ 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 ಬಟ್ಟೆ ಅಂದ್ರೆ ಇದು ಫ್ರೆಂಡ್ಸ್. ಅಂಡ್ ಇದು ಎಷ್ಟು ಗೊತ್ತಾ? 299ಗೆ ಈ ಒಂದು ಸೂಪರ್ ಆಗಿರೋದು ನನಗೆ ಒನ್ ಪೀಸ್ ಸಿಕ್ಕಿದೆ. ತುಂಬಾನೇ ಚೆನ್ನಾಗಿದೆ, ಕಲರ್ ಮಾತ್ರ ಸಕ್ಕದಾಗಿದೆ. ಆ್ಯಂಡ್ ಕ್ವಾಲಿಟಿ ಮಾತ್ರ ಫ್ರೆಂಡ್ಸ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಸಹ. ಸೊ 100% ಅಂದರೆ 200% ನಾವು ಬ್ಲೈಂಡಾಗಿ ತಗೋಬೋದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ 299ಗೆ ಅಂತೂ ಪಕ್ಕಾ ವರ್ತ್ ಬಟ್ಟೆ ಇದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಇದಕ್ಕೆ ನಾವು ಒಂದು ವೈಟ್ ಕಲರ್ ಶೂಸ್ ಹಾಕ್ಬಿಟ್ಟು ಸ್ವಲ್ಪ ಹೇರ್ ಎಲ್ಲ ಫ್ರೀ ಆಗಿಬಿಟ್ರೆ ಎಲ್ಲ ಸಖತ್ತಾಗಿ ಕಾಣಿಸುತ್ತೆ. ಸೊ ಇದನ್ನ ನನಗೋಸ್ಕರ ತಗೊಂಡೆ. ಇನ್ನೂ ತುಂಬ ಆಪ್ಷನ್ಸ್ ಇತ್ತು, ಬಟ್ ಏನಪ್ಪ ಅಂದರೆ ಟೈಮ್ ಇರಲಿಲ್ಲ, ಮಕ್ಕಳೆಲ್ಲ ಅಳ್ತಿದ್ದು, ಫೋನ್ ಮಾಡ್ತಾ ಇದ್ರು ಅನ್ಕೊಂಡು ಬಂದ್ಬಿಟ್ಟು.